ನಮಸ್ಕಾರ ಎಲ್ರಿಗೂ. ಇವತ್ತು ಕಂಟಕಗಳಿಂದ ರಕ್ಷಣೆ ನೀಡುವಂತಹ ಯಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಪಿಕ್ಚರಲ್ಲಿ ಕಾಣ್ತಾ ಇರುತ್ತೆ, ಇದು ತುಂಬ ಸುಲಭವಾಗಿ ಬರ್ಕೊಳ್ಬೋದು ಅಂತ ಯಂತ್ರ ಆಗಿರುತ್ತೆ. ಈ ಯಂತ್ರನ ನಾವು ಯಾವುದಕ್ಕೆಲ್ಲ ಬಳಸ್ಬೋದು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಈ ಮಾಹಿತಿ ಏನಾದ್ರು ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕೆಂತೇಳಿದ್ರೆ ತುಂಬ ಜನ ಕಷ್ಟದಲ್ಲಿರುತ್ತಾರೆ, ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ಇಂಥ ಒಂದು ಪ್ರಯೋಗಗಳು ಉಪಯೋಗಕ್ಕೆ ಬರ್ಬೋದು. ಯಂತ್ರ ಮಂತ್ರ ತಂತ್ರದಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ, ಆದರೆ ನಂಬಿಕೆ ಅನ್ನೋದು ಇರಬೇಕು. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈಗಾಗಲೇ ನನಗೆ ಒಬ್ಬರು ಮೆಸೇಜ್ ಮಾಡಿದರು, ನೀವು ಇಂಥ ವೀಡಿಯೋಗಳನ್ನೆಲ್ಲ ಹಾಕಿ ಮೋಸ ಮಾಡ್ತಾಯಿದ್ದೀರಾ ಅಂತ. ನಾನು ಖಂಡಿತವಾಗ್ಲೂ ಯಾರಿಗೇನು ಮೋಸ ಮಾಡೋ ಉದ್ದೇಶ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನನಗೆ ಇದನ್ನೆಲ್ಲ ನಿಮಗೆ ತಿಳಿಸ್ಕೊಡೋದ್ರಿಂದ ನಿಮಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶ ಇದೆ ಹೊರತು ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ಇಲ್ಲ. ಅವರಿಗೆ ಕನ್ನಡ ಕೂಡ ನೀಟಾಗಿ ಬರೆಯೋಕ್ಕೆ ಬರೋಲ್ಲ, ಅಂದ್ರೂ ಅವರು ಮೆಸೇಜ್ ಮಾಡಿದ್ದಾರೆ, ಪರವಾಗಿಲ್ಲ, ಅವ್ರ ಭಾಷೆಯಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ, ಏನೋ ಮಾಡಿಕೊಳ್ಳಿ. ಆದರೆ ಯಾರಿಗೆ ಮೋಸ ಮಾಡಿ ನನಗೇನು ಸಿಗಬೇಕು ಅಲ್ವಾ? ನಿಮಗೆ ಮೋಸ ಮಾಡೋದ್ರಿಂದ ನನಗೇನು ಸಿಗುತ್ತೆ? ಇದೊಂದು ಈಗ ನಾನೇನು ತಿಳಿಸ್ತಾ ಇದ್ದೀನಿ, ಕಂಟಕಗಳಿಂದ ರಕ್ಷಣೆ ನೀಡುವಂಥ ಯಂತ್ರ, ಇದನ್ನ ಎಷ್ಟು ಜನಕ್ಕೆ ಗೊತ್ತಿರುತ್ತೆ? ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ. ಗೊತ್ತಿಲ್ಲದಿರೋರು ಏನಾದ್ರು ಕಂಟಕಗಳಿಂದ ಅವರು ಬಾಧೆ ಪಡ್ತಾಯಿದ್ರೆ ಅವ್ರಿಗೊಂದು ಅನುಕೂಲ ಆಗಲಿ ಅಂತ ನಾನು ಈ ಯಂತ್ರನ ಕೊಡ್ಬೋದು. ಈಗಾಗಲೇ ತುಂಬ ಯಂತ್ರಗಳು ಮಂತ್ರಗಳೆಲ್ಲ ಕೊಟ್ಟಿದ್ದೀನಿ. ಆ ಉದ್ದೇಶನೂ ಅಷ್ಟೇ, ಗೊತ್ತಿಲ್ಲದೆ ಇರೋರು ಅದರ ಉಪಯೋಗ ಮಾಡಿಕೊಳ್ಳಿ, ನಂಬಿಕೆ ಇರೋರು ಉಪಯೋಗ ಮಾಡಿಕೊಳ್ಳಿ, ನಂಬದಿರೋರು ಖಂಡಿತವಾಗ್ಲೂ ನಂಬಬೇಡಿ. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ನೋಡಿ, ಇಲ್ಲಾಂದರೆ ಬೇಡ, ಆಯಿತಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ಯಂತ್ರದ ಬಗ್ಗೆ ಮಾತಾಡೋಣ. ಈ ಯಂತ್ರನ ನೀವು ಲೋಹದ ಅಂದರೆ ಪಂಚಲೋಹದ ತಗಡಲ್ಲಿ ಬರ್ಕೋಬೇಕಾಗುತ್ತೆ. ಅದನ್ನ ಶುದ್ಧೀಕರಣ ಮಾಡೋದೆಲ್ಲ ನೀವು ಹಿಂದಿನ ವೀಡಿಯೋಗಳಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂತೇಳಿದ್ರೆ ನಾನು ಸ್ಟಾರ್ಟಿಂಗಲ್ಲಿ ಯಂತ್ರದ ಬಗ್ಗೆ, ಯಂತ್ರಕ್ಕೆ ಏನೆಲ್ಲ ಉಪಯೋಗ ಮಾಡ್ತೀವಿ, ಯಂತ್ರನ ಯಾವ ರೀತಿ ರೆಡಿ ಮಾಡಬೇಕು, ನಂತರ ಅದಕ್ಕೆ ಯಾವ ರೀತಿ ಪ್ರಾಣ ಪ್ರತಿಷ್ಠೆ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ಪೇ ತಿಳಿಸ್ತಾ ಇದ್ದೀನಿ. ನೀವು ಅದನ್ನ ಸಿದ್ಧಿ ಮಾಡಿಕೊಂಡು, ಕೆಲವೊಂದು ಮಂತ್ರಗಳಿರುತ್ತೆ, ಅದನ್ನ ಸಿದ್ಧಿ ಮಾಡಿಕೊಂಡು ನಂತರ ನೀವು ಆ ತಗಡು ಏನಿರುತ್ತೆ ಅದನ್ನ ಶುದ್ಧಿ ಮಾಡಿಕೊಂಡು, ನಂತರ ಆ ಮೂಲಿಕೆಗಳೇನಿರುತ್ತೆ ಅದನ್ನ ಸಿದ್ಧಿ ಮಾಡಿಕೊಂಡು ನಂತರ ನೀವು ಯಂತ್ರಕ್ಕೆ ಬರೆಯೋಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಇದೆಲ್ಲ ಆಗಲ್ಲ, ನನಗೆ ಈ ಥರ ಕಂಟಕ ಅಂತ ಹೇಳಿದ್ದಾರೆ, ನಾನು ಇದರಿಂದ ಬೇಗ ರಕ್ಷಣೆ ಪಡಿಬೇಕು ಅಂತ ಹೇಳಿದ್ರೆ ನೀವು ಗೊತ್ತಿರೋರ ಹತ್ರ ಬರೆಸ್ಕೋಬೋದು. ಇದನ್ನೇ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಅದಕ್ಕೆ ಅವ್ರು ಆ ಥರ ಕಮೆಂಟ್ ಮಾಡಿದರು, ನಮಗೆ ಗೊತ್ತಿದ್ರೆ ನೀವೇನು ಕೇಳ್ತೀರಾ ಅಂತ.
ತಿಳ್ಕೊಂಡವ್ರು ತಿಳ್ಕೊಳ್ಳಿ, ತಿಳ್ಕೊಳ್ಳೋದವ್ರಿಗೆ ಈ ವಿಡಿಯೋ ಆಗಿರುತ್ತೆ. ಈ ಯಂತ್ರನ ನೀವು ಪಂಚಲೋಹದ ತಗಡಿನಲ್ಲಿ ಬರ್ಕೋಬೇಕು. ಈಗಾಗಲೇ ಅಲ್ಲೇ ಕೊಟ್ಟಿದ್ದಾರೆ, ನೀವು ಅದನ್ನ ಓದ್ಕೊಂಡು ಅದರಲ್ಲಿ ಏನಿದೆ ಆ ರೀತಿ ಮಾಡ್ಕೋಬೋದು. ನಂತರ ಅದೆಲ್ಲೂ ಮುಕ್ಕಾಗಿರಬಾರ್ದು. ಮುಕ್ಕಾಗಿರಬಾರ್ದು ಅಂತ ಹೇಳಿದ್ರೆ ಎಲ್ಲೊಂದು ತೂತು ಆಗಿರಲಿ ಅಥವಾ ಹರಿದಿರೋದಾಗಲಿ ಆ ಥರ ಆಗಿರಬಾರ್ದು. ನೀವು ಪಂಚಲೋಹದ ತಗಡನ್ನು ತಂದು ಅದನ್ನ ಶುದ್ಧೀಕರಣ ಮಾಡಿ ನಂತರ ಸಿದ್ಧಿ ಮಾಡಿಕೊಂಡು ನಂತರ ನೀವು ಲೇಖನಿಯಿಂದ ಇದನ್ನ ಬರ್ಕೋಬೇಕಾಗುತ್ತೆ. ನೋಡಿ, ಈ ಯಂತ್ರನ ನೀವು ಇದೇ ಶೇಪಲ್ಲಿ ಬರ್ಕೋಬೇಕು. ಇಲ್ಲಿ ಕೊಟ್ಟಿರುವಂಥ ಬೀಜಾಕ್ಷರಗಳಿದೆ, ಈ ಬೀಜಾಕ್ಷರಗಳನ್ನ ನೀವು ಇಲ್ಲಿ ತುಂಬ್ಕೋಬೇಕು. ಇಲ್ಲಿ ಯಾವುದೇ ಹೆಸರನ್ನ ಬರೆಯೋ ಅವಶ್ಯಕತೆ ಇಲ್ಲ. ಇದನ್ನ ಯಾರು ಬೇಕಾದರೂ ಹಾಕ್ಕೋಬೋದು. ಹೆಂಗಸರಾದ್ರೂ ಹಾಕ್ಬೋದು, ಮಕ್ಳಿಗಾದ್ರೂ ಹಾಕ್ಕೋಬೋದು, ಅಥವಾ ದೊಡ್ಡವ್ರಿಗಾದ್ರೂ ಹಾಕ್ಬೋದು. ಕೆಲವೊಬ್ಬರು ಜಾತಕದಲ್ಲಿರುತ್ತೆ, ನಿಮ್ಮ ಇಂಥ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಇಂಥ ದಿನ ಹುಟ್ಟಿದ್ದಾರೆ, ಇಂಥ ಯೋಗ, ಇಂಥ ಕರಣಗಳಲ್ಲೆಲ್ಲ ಹುಟ್ಟಿದ್ದಾರೆ, ಆಮೇಲೆ ಇಂಥ ವಾರಗಳಲ್ಲಿ ಹುಟ್ಟಿದ್ದಾರೆ, ಇವರಿಗೆ ಇಂಥ ಕಂಟಕಗಳಿರುತ್ತೆ, ಆದ್ದರಿಂದ ಆ ಕಂಟಕನ ಸರಿ ಮಾಡ್ಕೋಬೇಕು ಅಂದರೆ ಪರಿಹಾರ ಮಾಡ್ಕೋಬೇಕು ಅಂತೆಲ್ಲ ಜ್ಯೋತಿಷಿಗಳು ಹೇಳಿರ್ತಾರೆ. ಅಥವಾ ನೀವೇ ಎಲ್ಲಾದರೂ ಹೋಗೋತ್ತಿಗೆ ಯಾವಾಗವಾಗ ಎಡವೋದಾಗಿರಲಿ, ಆಕ್ಸಿಡೆಂಟ್ ಆಗೋದಾಗಿರಲಿ, ಅಥವಾ ಸುಮ್ಮನೆ ನಿಮ್ಮನ್ನ ಯಾರಾದರೂ ಬೈಕೊಳ್ಳೋದಾಗಲಿ, ಹೊಡೆಯೋಕ್ಕೆ ಬರೋದಾಗಲಿ, ಆಮೇಲೆ ಈ ಪ್ರಾಣಿಗಳು ಅಷ್ಟೇ ನಿಮ್ಮ ಮೇಲೆ ಒಂಥರ ದಾಳಿ ಮಾಡೋಕ್ಕೆ ಬರ್ತಾ ಇರ್ತವೆ. ಹಸುಗಳೇ ಆಗಿರ್ಬೋದು ಅಥವಾ ನಾಯಿಗಳೇ ಆಗಿರ್ಬೋದು, ದಾಳಿ ಮಾಡೋಕ್ಕೆ ಬರ್ತಾ ಇರ್ತವೆ. ನಂತರ ನೀವು ಎಲ್ಲಾದರೂ ಸುಮ್ಮನೆ ನಿತ್ತಲ್ಲೇ ಅಲ್ಲೇ ಬಿದ್ದೋಗೋದು, ಏನೋ ಒಂಥರ ಕಂಟಕ ಥರ ಇರುತ್ತೆ. ಏನಾದರೂ ಒಂದು ಎಡವಟ್ಟು ಮಾಡ್ಕೋತಾನೆ ಇರ್ತಾರೆ ಕಂಟಕ ಇರೋರು. ಆ ಕಂಟಕಗಳಿಂದ ನೀವೇನಾದರೂ ಮುಕ್ತಿ ಪಡಿಬೇಕು ಅಂತ ಹೇಳಿದ್ರೆ ಈ ಯಂತ್ರನ ಬರೆದು ನೀವು ಸದಾ ನಿಮ್ಮ ಬಳಿಯಲ್ಲಿ ಇಟ್ಕೋಬೋದು. ತಾಯ್ತದಲ್ಲಿ ಹಾಕಿ ಅದನ್ನ ನೀವು ಕಟ್ಕೋಬೋದು. ತಾಯ್ತ ಎಲ್ಲ ಬರೆದ ಮೇಲೆ ನೋಡಿ, ಇಲ್ಲಿ ಮಂತ್ರ ಇದೆ. ಈ ಮಂತ್ರನ ನೀವು ಹೇಳ್ಕೋಬೇಕಾಗುತ್ತೆ. ಮಂತ್ರ ಹೀಗಿದೆ: ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವಕಾರಿಣಿ ಸರ್ವವಿಘ್ನ ಪ್ರಶಮನಾಯ ಸರ್ವಕಾರ್ಯ ವಶೀಕರಣಾಯ ಶ್ರೀ ಓಂ ಸ್ವಾಹ. ಈ ಮಂತ್ರನ ನೀವು ಹೇಳ್ಕೋಬೇಕಾಗುತ್ತೆ. ಈ ಮಂತ್ರನ ಹೇಳ್ಕೊಂಡು ನೀವು ತಾಯ್ತನ ಕಟ್ಕೋಬೇಕಾಗುತ್ತೆ. ನಿಮಗೆ ಹಿಂದೆ ನೋಡಿದ ಪಿಕ್ಚರಲ್ಲಿ ಏನಾದರೂ ಬೀಜಾಕ್ಷರಗಳು ಕಾಣಿಸ್ಲಿಲ್ಲ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದೀನಿ ನಾನು ಬೀಜಾಕ್ಷರಗಳಿರೋಂಥದ್ದನ್ನೇ. ಇದನ್ನ ನೋಡ್ಕೊಂಡು ನೀವು ಯಂತ್ರನ ತಯಾರಿಸ್ಕೊಂಡು ನಂತರ ಮಂತ್ರ ಹೇಳಿ ಅಷ್ಟವಿಧ ಅರ್ಚನೆ ಎಲ್ಲ ಮಾಡಿ ನಂತರ ನೀವು ದೇವಸ್ಥಾನದಲ್ಲಿ ಒಂದು ಗಣೇಶ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ಮುಂದೆ ಇಟ್ಟು ನಂತರ ನೀವು ಇದನ್ನ ಕಟ್ಕೋಬೋದು. ಈ ಥರ ಏನಾದ್ರು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಥವಾ ನಿಮಗೆ ಏನಾದ್ರು ಬರೆಯೋಕ್ಕೆ ಗೊತ್ತಾಗಲ್ಲ, ಅಥವಾ ಅದೆಲ್ಲ ನಮಗೆ ಸಿಗಲ್ಲ, ಕೈಗೆ ಯಂತ್ರ ತಗಡುಗಳೆಲ್ಲ ಸಿಗಲ್ಲ, ಮತ್ತು ಯಾವ್ದ್ಯಾವುದು ಮೂಲಿಕೆ ಹಾಕಬೇಕು ಅಂತ ಗೊತ್ತಾಗಲ್ಲ, ಮತ್ತು ನಿಮಗೆ ಯಂತ್ರ ಮಂತ್ರ ಸಿದ್ಧಿ ಆಗಿಲ್ಲ ಅಂತ ಹೇಳಿದ್ರೆ ನೀವು ಗೊತ್ತಿರೋರ ಹತ್ರ ಇದನ್ನ ಬರೆಸ್ಕೊಂಡು ಹಾಕೋಬೋದು. ಎಲ್ಲರಿಗೂ ಎಲ್ಲನೂ ಗೊತ್ತಿರಲ್ಲ, ಆದ್ದರಿಂದನೇ ಹೇಳಿದ್ದೀನಿ.
ನಂತರ ನೀವು ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ಯಾವಾಗಲೂ ಇದಕ್ಕೆ ಸಾಂಬ್ರಾಣಿ ಹೊಗೆ ಕೊಡಬೇಕಾಗುತ್ತೆ. ಇದರಿಂದ ಈ ಯಂತ್ರ ತುಂಬ ಆ್ಯಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆದ್ದರಿಂದ ಈ ಯಂತ್ರನ ನೀವು ಬರೆದು ಕಟ್ಕೋಬೋದು ಅಥವಾ ನೀವು ಬೇರೆಯವ್ರ ಹತ್ರ ಬರ್ಸಿ ಕೂಡ ಕಟ್ಕೋಬೋದು. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ, ಯಾವ ರೀತಿ ಬರಿಬೇಕು ಅಂತ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೊಮ್ಮೆ ಕೇಳಿ, ಇಲ್ಲಾಂದರೆ ನಂಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ರಿಗೂ ಕೂಡ ಇದನ್ನ ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ಅವರು ಇದರ ಉಪಯೋಗ ಪಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.